ಇಲ್ಲ, ಇದು ಸರ್ ಬೆಳಗ್ಗೆ ಒಂದು ಪ್ರೋಮೋ ಬಂದಿದೆ ಕಲರ್ಸ್ ಕನ್ನಡದ್ದು, ನಿಮ್ದು
ಅದೇ ಅಮ್ಮ.
ಹಾಂ
ಅಮ್ಮದು, ತುಂಬಾ ಜನ ರೆಸ್ಪಾನ್ಸ್ ಮಾಡ್ತಾರೆ, ಅದಕ್ಕೆ ಏನ್ ಹೇಳ್ತೀರಾ?
ನಮ್ಮಮ್ಮ ಸೂಪರ್ ಸ್ಟಾರ್.
ಹಾಂ ಅಲ್ಲ, ಏನು ಹೇಳ್ತೀನಿ ಅಂತಂದರೆ ಮನಸ್ಸಿಂದ ನಾನು ಮಾತಾಡೋದು ಹಂಗೇನೇನೆ, ಏನಿದ್ರು ಹಂಗೆ ಹೇಳ್ತೀನಿ. ಅದು ಅಷ್ಟೇ, ನಮಗೆ ಏನು ಅನಿಸ್ತು ನಾನು ಅದು ಹೇಳ್ದೆ. ಮತ್ತು ಅಲ್ಲಿ ಮಕ್ಳಿಗೂ ನಾನು ಕೆಲವೊಂದು ತಿಳಿ ಮಾತು ಹೇಳ್ದೆ. ಏನಂದರೆ, ನಮ್ಮ ತಂದೆ ತಾಯಿಗೆ ನಾವು ಗೌರವ ಕೊಟ್ಟು ನಾವು ಮಾಡ್ಕೊಂಡು ಹೋಗ್ಬಿಟ್ರೆ ವೃದ್ಧಾಶ್ರಮಗಳು ಅನಾಥಾಶ್ರಮಗಳು ಅಷ್ಟು ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಮೇಯ್ನು ನಾಲೆಡ್ಜ್ ಅನ್ನೋದು ಚಿಕ್ಕ ಮಗುವಿಂದ ಇದ್ದವಾಗೇನೆ ಕಲಿಸ್ಬೇಕು. ಹಿರೀಕರ ಗೌರವ ಹೆಂಗೆ ಕೊಡಬೇಕು, ದೊಡ್ಡವ್ರ ಗೌರವ ಕೊಡೋದು, ಆ ಥರದ್ದೆಲ್ಲ. ನಮ್ಮ ಮನೆಗೂ ಬಂದಿದ್ರು, ಅಲ್ಲಿ ಎಲ್ಲ ದನ ಕರು ಮನೆ ಎಲ್ಲ ತೋರಿಸಿ ಮತ್ತು ಆ ಶೋಗೂ ಹೋಗಿದ್ದೆ.
ಸರ್ చెప్పండి సార్. ఉండు ఉండు, చెప్పండి సార్.
ತುಂಬ ಚೆನ್ನಾಗಿ ಅನ್ಸ್ತು.
ಹ್ಞೂ ಸರಿ.
ಆ ಪುಟ್ಟ ಮಕ್ಕಳು ಏನು ನಿಷ್ಕಲ್ಮಶವಾದ ಮನ್ಸುಗಳವು, ಏನು ಗೊತ್ತಿರಲ್ಲ.
ಹ್ಞೂ ಏಳೇ ಸಾಕು. ಹ್ಞೂ
ವರ್ತೂರ್ ಮಾಮ ವರ್ತೂರ್ ಮಾಮ ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಅವ್ರು ಸೋಮವಾರ ಬಂದುಬಿಟ್ರು. ವೆಜ್ಜು ಸುಮ್ಮನೆ ಟಿಫನ್ ಮಾಡಿಸಿದ್ದೆ. ನೆಕ್ಸ್ಟು ನಮ್ಮ ಹೊಸಕೋಟೆ ಬಿರಿಯಾನಿನೇ ಹುಡುಗರಿಗೆ ಮಾಡಿಸಿ ಒಂದಿನ ನಾನ್ ವೆಜ್ಜು ಕ ಇನ್ವೈಟ್ ಮಾಡಿದ್ದೀನಿ ನನ್ನಮ್ಮ ಸೂಪರ್ ಸ್ಟಾರ್ ಮಕ್ಕಳನ್ನ. ಮಾಡೋಣ.
ಅಣ್ಣ ಇನ್ನೊಂದು
ಮಾಡೋಣ.
ಹ್ಞೂ
ಅಣ್ಣ, ಎಲ್ಲೇ ಹೋದ್ರು ಬೆಂಬಲ ಜಾಸ್ತಿ ನಿಮ್ಗೆ, ಇಡೀ ಕರ್ನಾಟಕ ತುಂಬಾ ನೋಡ್ತಾ ಇರ್ತೀವಿ ವಿಡಿಯೋಸ್ ಎಲ್ಲ. ಅದಕ್ಕೆ ವರ್ತೂರ್ ಅವರು ಎಲೆಕ್ಷನ್ಗೆ ನಿಂತ್ಕೊಂತಾರೆ ನೆಕ್ಸ್ಟ್ ಅಂತ
ಇಲ್ಲ ಇಲ್ಲ, ಅನ್ ದಯವಿಟ್ಟು ನಾನು ಫಸ್ಟು ಹೇಳಿದ್ದೀನಿ, ಇವಾಗೂ ಹೇಳ್ತೀನಿ, ರಾಜಕೀಯಕ್ಕೆ ನಾನು ಹೋಗಲ್ಲ.
ಓ, ರಾಜಕೀಯ ಕೇಳಿಬೇಡಿ.
ಈ ಒಂದು ಪಂಗಡ, ಒಂದು ಸಂಘ, ಒಂದು ಸಂಸ್ಥೆ ಅಂತ ನಾನು ಸೇರಿಸ್ಬೇಡ್ರಿ. ನಾನು ಹಳ್ಳಿಕಾರ ಉಳ್ಸೋಕ್ಕೋಸ್ಕರ ನಾನು ತಗೊಂಡಿದ್ದು ನಿಲುವು ಇವತ್ತು ಆ ಬಸಪ್ಪನಿಗೆ ಮಾಡಿರೋ ಸೇವೆ, ಜನಗಳ ಪ್ರೀತಿಗೆ ನಾನು ಆಭಾರಿ. ಅಷ್ಟು ಬಿಟ್ಟರೆ ಇಲ್ಲಿ ಬೇರೆ ಏನೂ ಇಲ್ಲ. ಒಂದು ಪಕ್ಷ ಅಂತಂದರೆ ಅದು ಅಷ್ಟಕ್ಕೆ ಸೀಮಿತ ಇರ್ತದೆ. ಅದಕ್ಕೆ ನಾನು ಒಂದೇ ಒಂದು ಇದಕ್ಕೆ ಸೀಮಿತ ಆಗಕ್ಕೆ ನಾನು ಸಿದ್ಧ ಇಲ್ಲ. ಯಾಕಂತಂದರೆ ಲಕ್ಷಾಂತರ ಓಟು ಬಂದರೆ ಕೆಲವೊಂದು ಸ್ಥಾನಗಳಿಗೆ ಅಷ್ಟು ಸಾಕಾಗಿರ್ತದೆ. ಇಲ್ಲಿ ಕೋಟ್ಯಾಂತರ ಪ ಕೋಟ್ಯಾಂತರ ಜನದ ಓಟ್ ತಗೊಂಡು ನಾನು ನಾನು ಅವ್ರಿಗೇನು ನ್ಯಾಯ ದೊರಕಿಸ್ದಂಗೆ ಆಗ್ತಾಯಿದೆ. ಅದಕ್ಕೆ ನಾನು ದಯವಿಟ್ಟು ನಾನು ರಾಜಕೀಯಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ. ಅದು ಇವತ್ತಲ್ಲ, ಇನ್ನು ಹತ್ತು ವರ್ಷ ಆಗಲಿ ನಾನು ಬರಲ್ಲ. ಸುಮಾರು ಜನ ಹೇಳ್ತಾರೆ ನಿಮ್ಮಂಥವ್ರು ಬರಬೇಕು ಮಾಡಬೇಕು ಅಂತ. ಬಟ್ ನಮಗೆ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಅಲ್ಲೇ ಇದ್ದು ಮಾಡ್ಬೇಕನ್ನೋದೇನೂ ಇಲ್ಲ. ಭಗವಂತನ ಸಹಕಾರ ಏನಣ್ಣ, ನಾನು ರಾಜಕೀಯಕ್ಕಂತೂ ಬರಲ್ಲ.
ಹೌದೌದು.
ಜೈ Hallikar.
Sir Darshan sir sir Darshan sir ಬರ್ತ್ಡೇಗೆ ಹೋಗಿದ್ರಿ, ಏನು ಗಿಫ್ಟ್ ಕೊಟ್ರಿ ಸರ್?
ಇಲ್ಲ, ಗಿಫ್ಟ್ ಏನೂ ತಗೊಂಡೋಗಿರಲಿಲ್ಲ, ಕೇಕ್ ತಗೊಂಡೋಗಿದ್ದೆ. ಆಮೇಲೆ ಆ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಗೆ ಅಷ್ಟು ಸಮಯ ಕೊಟ್ಟಿದ್ದೆ ಒಂದು ನಿಮಗೆ ಗೊತ್ತಿರ್ಬೋದು ಎಷ್ಟು ಜನ ಇರ್ತಾರೆ ಅಂತ. ತುಂಬ ಚೆನ್ನಾಗಿ ನಮ್ಮನ್ನು ಕರ್ಕೊಂಡ್ರು, ಒಳ್ಳೆ ಇದಿತ್ತು.
ಸರ್ ನಿನ್ನೆ ಮೊನ್ನೆ ಚಿಟ್ಚಾಟಲ್ಲಿ ತನಿಷಾ ಮೇಡಮ್ ಇದನ್ನ ಕೊಟ್ಟಿದ್ದಾರೆ, ವರ್ತೂರ್ ಅವರು ನನ್ನ ಪ್ರೊಡಕ್ಷನ್, ನಾವೆಲ್ಲ ನೀವು ಪ್ರೊಡ್ಯೂಸ್ ಮಾಡ್ತೀರಾ ಅಂತಿದ್ವಿ, ಅವರೇ ಪ್ರೊಡ್ಯೂಸ್ ಮಾಡ್ತಾರಂತೆ, ನೀವು ಅದ್ರಲ್ಲಿ ಆಕ್ಟ್ ಮಾಡ್ತೀರಂತೆ.
ಹ್ಞೂ
ಮಾಡ್ತಾ ಮಾಡ್ತಾ ಇರಾ ಹೆಂಗೆ? ಅವ್ರ ಸ್ಟೇಟ್ಮೆಂಟ್ ಹೇಳಿದಾರೆ ಆ ಥರ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ.
ಅಲ್ಲ, ನೀವು ಕೇಳಿದ್ದೀರಾ, ಇನ್ನ ತನೀಷ ಕೇಳಿಲ್ಲ, ಕೇಳ್ದಾಗ ಹೇಳ್ತೀನಿ ಬಿಡಿ.
ನಾವು ಕೇಳಿದಾಗ ಅವ್ರು ಹಂಗೆ ಹೇಳಿದ್ರು.
ಅವ್ರು ಹೇಳಿದ್ದು, ಅವರೆಲ್ಲ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳವ್ರೆ.
ಹಾಂ ಹಾಂ, ಮತ್ತು ಮಾಡೋಣ ಬಿಡ್ರಿ, ನಾವು ಹೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ.
ಯಾರು ಮಾಡಿದ್ರೇನು?